ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಪದಾಧಿಕಾರಿಗಳ ನೇಮಕ. ಕಾಂಗ್ರೆಸ್ ಕಚೇರಿಯಲ್ಲಿ ಇಂದು ಬೆಳಗಾವಿ ಜಿಲ್ಲಾ ಅಲ್ಪಸಂಖ್ಯಾತರ ಪದಾಧಿಕಾರಿಗಳ ಆದೇಶ ಪತ್ರವನ್ನು ಬೆಳಗಾವಿ ಕಾಂಗ್ರೆಸ್ ಭವನದಲ್ಲಿ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಮನ್ಸೂರ್ ಅಲಿ ಎಂ ಅಖ್ತಾರ್ ಪದಾಧಿಕಾರಿಗಳಿಗೆ ಹಸ್ತಾಂತರ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅಧ್ಯಕ್ಷರಾದ ಮನ್ಸೂರ್ ಅಲಿ ಎಂ ಅತ್ತಾರ್ ಅವರು, ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಅತಿ ದೊಡ್ಡವಾದ ಕ್ಷೇತ್ರವಾಗಿದೆ. ಅದರಂತೆ ಅಲ್ಪಸಂಖ್ಯಾತರ ಬ್ಲಾಕ್ ಅಧ್ಯಕ್ಷರು 16 ಜನ, ಪ್ರತ್ಯೇಕ ವಿಧಾನಸಭಾ ಕ್ಷೇತ್ರಕ್ಕೆ ಎರಡರಂತೆ ಪದಗಳನ್ನು ಹಂಚಿಕೆ ಮಾಡಲಾಗಿದೆ ಹಾಗೂ ಕಾರ್ಯದರ್ಶಿ, ಉಪಕಾರ್ಯದರ್ಶಿ, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಈ ರೀತಿ ಅಲ್ಪಸಂಖ್ಯಾತರ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಚುನಾವಣೆಗಿಂತ ಮುಂಚೆ ಈ ಪದಾಧಿಕಾರಿಗಳನ್ನು ನೇಮಕ ಮಾಡಿದ್ದು, ಚುನಾವಣೆಗೆ ಸಂಪೂರ್ಣ ಅದರ ಲಾಭ ಕಾಂಗ್ರೆಸ್ ಪಕ್ಷಕ್ಕೆ ಸಿಗಲಿದೆ. ರಾಜ್ಯ ಕಮಿಟಿ ಚುನಾವಣೆಗಿಂತ ಮುಂಚೆ ರಚನೆಯಾಗಬೇಕಿತ್ತು, ಆದರೆ ಕಾರಣಾಂತರಗಳಿಂದಾಗಿ ಇದನ್ನು ಮುಂದೂಡಲಾಯಿತು. ಅಷ್ಟರಲ್ಲಿ ಚುನಾವಣೆ ಘೋಷಣೆ ಆಯಿತು. ಅದಕ್ಕಾಗಿ ಈ ಸಮಯದಲ್ಲಿ ಅಲ್ಪಸಂಖ್ಯಾತರ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಈಗ ನೇಮಕ ಮಾಡಿರುವಂತಹ ಪದಾಧಿಕಾರಿಗಳು ನಿಕಟಪೂರ್ವ ಅಧ್ಯಕ್ಷರ ಜೊತೆ ಕಾರ್ಯದರ್ಶಿಗಳಾಗಿ, ಹಾಗಾಗಿ ಕ್ಷೇತ್ರದಲ್ಲಿ ಮತ್ತು ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸಲು ಅವರಿಗೆ ಸುಲಭವಾಗಿದೆ ಎಂದು ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷರ ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರಸೂಲ್ ಮುಲ್ಲಾ, ರಾಜ್ಯ ಉಪಾಧ್ಯಕ್ಷರು ಅಲ್ಪಸಂಖ್ಯಾತ ಘಟಕ ಅಲ್ ಸಲೀಂ ಖಾತಿಂ ಸಾಹೇಬ್, ಜಿಲ್ಲಾ ಅಲ್ಪಸಂಖ್ಯಾತರ ಉಪಾಧ್ಯಕ್ಷರು ಸಲೀಂ ಪಟೇಲ್, ತಬಸುಮ್ ಮುಲ್ಲಾ, ಜಿಲ್ಲಾ ಉಪಾಧ್ಯಕ್ಷರು ಅಲಿ ಬಾಷಾ ಇನಾಮ್ದಾರ್, ಕಾರ್ಯದರ್ಶಿ ಗೌಸಲಾಲ್ ಪಟಾಲ್, ಕಾರ್ಯದರ್ಶಿ ಹಾಗೂ ಕಾಂಗ್ರೆಸ್ ಪದಾಧಿಕಾರಿಗಳು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಗ್ರಾಮೀಣ, ರೂರಲ್, ಅರ್ಬನ್ ಒಂದು, ಗ್ರಾಮೀಣ ಒಂದು, ಎರಡೆರಡು ಪ್ರತಿ ಕ್ಷೇತ್ರಕ್ಕೆ. ಆಮೇಲೆ ವೈಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ಕೊಟ್ಟಿದ್ದೇವೆ ರೀ, ಡಿಸ್ಟಿಕ್ ಕೋಆರ್ಡಿನೇಟರ್ ಕೊಟ್ಟಿದ್ದೇವೆ, ಜನರಲ್ ಸೆಕ್ರೆಟರಿ, ಸೆಕ್ರೆಟರಿ ಕೊಟ್ಟಿದ್ದೇವೆ.
नहीं, ये चुनाव के नज़दीक आप ये इस तरह से ओहदे डिस्ट्रीब्यूट करते हैं, अगर पहले से करते तो काम आसान होता है, ऐसा नहीं लगता आपको?
नहीं, आपकी बात अच्छी है। तो मसला यह है कि स्टेट जो कमेटी थी तो वो इलेक्शन के पहला पहला अनाउंस होने के पहला डिसॉल्व हुई थी। तो उसका प्रोसीजर जो है डिस्ट्रिक्ट चेयरमैन होने का हर डिस्ट्रिक्ट का, तो थोड़ा लेट हो गया। तो उसी मध्य उसके बीच में इलेक्शन अनाउंस हो गया, तो उससे हम क्या कर नहीं सके।
ಸರ್, ಇವಾಗ
ಇದಕ್ಕೆ ಭಾಳಷ್ಟು ಲಾಭ ಆಗುತ್ತೆ. ಯಾಕಪ್ಪ ಅಂದರೆ ಆಲ್ರೆಡಿ ನಾವು ಯಾವ ಪದಾಧಿಕಾರಿಗಳು ಕೊಟ್ಟಿದ್ದೀವಲ್ಲ, ಆಲ್ರೆಡಿ ಹಿಂದಿನ ಅಧ್ಯಕ್ಷರ ಕೈಯಲ್ಲಿ ಕೆಲಸ ಮಾಡಿದವರಿದ್ದಾರೆ. ನಾವು ಹೊಸಬರನ್ನ ನೇಮಿಸಿಲ್ಲ. ಯಾರು ಅದಾರೆ ಅವರಿಗೆ ಕಂಟಿನ್ಯೂ ಮಾಡಿದ್ದೇವೆ. ಅವರಿಗೆ ಆಲ್ರೆಡಿ ಫೀಲ್ಡ್ದೊಳಗೆ ಕೆಲಸ ಅವರಿಗೆ ಅನುಭವ ಇದೆ. ಎಲ್ಲ ಬ್ಲಾಕ್ ಅಧ್ಯಕ್ಷರಿಗೆ, ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ ಎಲ್ಲರಿಗೂ, ವೈಸ್ ಪ್ರೆಸಿಡೆಂಟ್ ಎಲ್ಲರಿಗೂ ಅವರಿಗೆ ಅನುಭವ ಇದೆ. ಅವರ ಅನುಭವವನ್ನು ನಾವು ಇವತ್ತು ಈ ಇಲೆಕ್ಷನ್ದಲ್ಲಿ ಉಪಯೋಗ ಮಾಡ್ಕೋತಾ ಇದ್ದೀವಿ.
Salim Khateeb Sab vice president, ಆಮೇಲೆ Gous Lal Patal secretary, general secretary, ಆಮೇಲೆ ನಮ್ಮ ರಸೂಲ್ ಮುಲ್ಲಾ ಅವರು ಸ್ಟೇಟ್ ವೈಸ್ ಪ್ರೆಸಿಡೆಂಟ್, ನಮ್ಮ ಸಲೀಂ ಪಟೇಲ್ ಅವರು ಡಿಸ್ಟಿಕ್ ವೈಸ್ ಪ್ರೆಸಿಡೆಂಟ್, ನಮ್ಮ ಅಲ್ಲಾಬಕ್ಷ್ ಇನಾಮದಾರ್ ಅವರು ಸೆಕ್ರೆಟ್ರಿ ಅದಾರ ಅವರು ಸ್ಟೇಟ್. ಆಮೇಲೆ ಅಲ್ಲಿ ನಮ್ಮದು ತಬಸ್ಸು ಮುಲ್ಲಾ ಇದ್ದಾರೆ.
Bureau report Prateek Chitagi, Bharata Vaibhava news, Belagavi.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.